ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಹಾಗೂ ಬಾಲರಾಮನ ಮೂರ್ತಿಯ ಪ್ರತಿಷ್ಠಾಪನೆಯ ಅಂಗವಾಗಿ ಗಂಡು ಮೆಟ್ಟಿದ ನಾಡು, ಸ್ವಾತಂತ್ರ್ಯ ಹೋರಾಟಗಾರರಾದ ಚೆನ್ನಮ್ಮನ ಹಾಗೂ ರಾಯಣ್ಣನ ಬೀಡು ಆಗಿರುವ ಬೈಲಹೊಂಗಲದ ನಗರದಲ್ಲಿ ವಿವಿಧ ಕಡೆ ಪ್ರಭು ಶ್ರೀರಾಮನ ಭಾವಚಿತ್ರವನ್ನು ಅಲಂಕರಿಸಿ ಪೂಜೆ ಮಾಡುವುದರ ಜೊತೆಗೆ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಬೈಲಹೊಂಗಲದ ನಗರದಲ್ಲಿ ಇಡೀ ನಗರವು ಕೇಸರಿಮಯವಾಗಿದ್ದು, ಮಾಜಿ ಶಾಸಕರಾದ ಶ್ರೀ ಜಗದೀಶ್ ಮೆಟಗುಡ್ ಅವರ ಕಚೇರಿಯು ಕೇಸರಿಯಿಂದ ಸಿಂಗರಿಸಲಾಗಿತ್ತು. ಎಪಿಎಂಸಿಯ ಗಣಪತಿಯ ದೇವಸ್ಥಾನದಲ್ಲಿ ಶ್ರೀರಾಮನ ಮೂರ್ತಿಯನ್ನು ಪೂಜಿಸಿ, ಅದರಂತೆ ಸಂಗೊಳ್ಳಿ ರಾಯಣ್ಣನ ವೃತ್ತದಲ್ಲಿ ಸ್ವಾಭಿಮಾನಿ ಕ್ರಿಯಾಶೀಲ ಗೆಳೆಯರ ಬಳಗದಿಂದ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ದರು.
ಜೈ ಶ್ರೀರಾಮ್. ಇದು ಹಿಂದೂಗಳ ಒಂದು ದೊಡ್ಡ ಹಬ್ಬ ಅಂತ ಅನ್ಕೋಬೋದು ನಾವು. ಯಾಕಂದರೆ ಐದುನೂರು ವರ್ಷಗಳಿಂದ ಈ ಶ್ರೀರಾಮನ ಮಂದಿರ ಮಾಡೋಗೋಸ್ಕರ ಎಪ್ಪತ್ತ ಮೂರು ಸಾರಿ ಆ, ಹೋರಾಟಗಳು ನಡ್ದಾವ. ಮುಂದೆ ಮೂವತ್ತಕ್ಕೆ ಲಕ್ಷಕ್ಕೂ ಹೆಚ್ಚು ಜನ ನಮ್ಮ ಹಿಂದೂಗಳು ಜೀವದಾನ ಮಾಡಿದಾರ. ಇಂಥ ಒಂದು ಪವಿತ್ರ ರಾಮ ಮಂದಿರ ಕಟ್ಟುವ ಸಲುವಾಗಿ ಇಷ್ಟೆಲ್ಲ ಆಗಿದೆ ಅಂದ್ರೆ ನಮ್ಮ ಮೋದಿಜಿಯವರು ದೊಡ್ಡ ಸ್- ಆ, ಅಂತಿಂಥ ಸಾಹಸ ಅಲ್ಲ, ದೊಡ್ಡ ಸಾಹಸ ಮಾಡ್ಯಾರ. ಹಿಂದೂಗಳು ಅನ್ನೋದನ್ನ ನೆನಪಿಟ್ಕೊಂಡ ಇದೆಲ್ಲ ಮಾಡಿ ದೊಡ್ಡ ಸಾಹಸ ಮಾಡಿ ತೋರಿಸ್ಯಾರ ನಮಗೆ ನಮ್ಮ ಮೋದಿ.
ಜೈ ಶ್ರೀರಾಮ್. ಇವತ್ತು ನಮಗೆ ದೇಶಾದ್ಯಂತ ತುಂಬ ಖುಷಿಯವಾದಂತಹ ಒಂದು ಸಂಭ್ರಮವನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಸುಮಾರು ವರ್ಷಗಳಂತಂದರೆ ಐದು ನೂರು ವರ್ಷಗಳ ಹಿಂದೆ ಸತತ ಪ್ರಯತ್ನದಿಂದ ಈ ಒಂದು ನಮ್ಮ ಸಂಭ್ರಮ ಆಚರಣೆಯನ್ನು ಮಾಡುವಂಥ ಒಂದು ಭಾಗ್ಯ ನಮ್ಮ ಹಿಂದುತ್ವಕ್ಕೆ ಸಿಕ್ಕಿದೆ ಅನ್ಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ಇವತ್ತಿನ ದಿವಸದೊಳಗೆ ನಾವು ಹೇಳ್ಬೇಕಂತಂದ್ರೆ, ಕೆಲವೊಂದು ಜನಕ್ಕೆ ಯಾಕೆ ಇಪ್ಪತ್ತೆರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಯಾಕೆ ನಾವು ಇದನ್ನ ನಿಶ್ಚಯ ಮಾಡ್ಕೊಂಡಿ ಅನ್ನುವಂಥ ಒಂದು ಜನಕ್ಕೆ ಕುತೂಹಲ ಹೊಂದಿದೆ. ಯಾಕೆ ಇಪ್ಪತ್ತೆರಡನೇ ತಾರೀಕಿಗೆ ಅಂತಂದ್ರೆ, ಜನವರಿ ಹದಿನಾಲ್ಕನೇ ತಾರೀಕಿಗೆ ಮಕರ ಜ್ಯೋತಿ, ಮಕರ ಇದಾಗತ್ತೆ. ಮಕರ ಸಂಕ್ರಾಂತಿ ದಿವಸ ಸೂರ್ಯ ಅಸ್ತ ಇದಾಗ್ತಾನೆ. ಅದಾದ ಮೇಲೆ ಎಂಟು ದಿವಸ ಐತೆ ಈಗ ಬರೋಬ್ಬರು. ಎಂಟು ದಿವಸಕ್ಕೆ ಅಂದ್ರೆ ಸೂರ್ಯನು ತನ್ನ ಸ್ಥಾನವನ್ನು, ಮಾನವನ್ನೆಲ್ಲ ತನ್ನ ಮನೆಯನ್ನು ಸೆಟ್ಲ್ ಮಾಡ್ಕೊಂಡಿರ್ತಾನೆ. ಆ ಉದ್ದೇಶಕ್ಕೋರ ಇದಕ್ಕೆ ಒಂದು ಏನಂತಂದ್ರೆ ಚಿರಂಜೀವಿ ಆ, ಯೋಗ ಅಂತಾರೆ ಇದಕ್ಕೆ. ಅಂದ್ರೆ ಅಂದ್ರೆ ಚಿರಂಜೀವಿ ಯೋಗ ಅಂತಾರೆ. ಆ ಯೋಗವನ್ನು ಆ ಟೈಮ್ದಲ್ಲಿ ಮಾಡೋಕ್ಕೆ ನಮ್ಮ ನರೇಂದ್ರ ಮೋದಿ ಅವರು ಅಷ್ಟೇ ಅಲ್ಲ, ಅವ್ರು ಯಾವ ಒಂದು ಜಾತಕವನ್ನು ನೋಡಿ ಮಾಡಿಲ್ಲ, ನರೇಂದ್ರ ಅವರು ಮೋದಿ ಅವ್ರದ್ದಿಲ್ಲ, ನಂಬುದಿಲ್ಲ, ನಿಂಬುದಿಲ್ಲ, ಯಾವುದೇ ಜೋ ಜಾತಕವನ್ನು ನೋಡದೆ ಅವರು ಸೀದಾ ಆ, ಚಿರಂಜೀವಿ ಯೋಗದಲ್ಲಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಮಾಡಿದ್ದಾರೆ. ಆದರೆ ಈಗ ನಾವು ನೋಡ್ತಾ ಇದ್ದೀವಿ, ದೇಶಾದ್ಯಂತ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಯಲ್ಲಿ, ಮನೆ ಮನೆಗಳಲ್ಲಿ ಆ ಶ್ರೀರಾಮನ ಜ್ಯೋತಿ ಬೆಳಗ್ತಾ ಇದೆ, ಶ್ರೀರಾಮನ ಫೋಟೋ ಬೆಳಗ್ತಾ ಇದೆ, ಶ್ರೀರಾಮನ ಆ, ನಕ್ಷೆ ಬೆಳಗ್ತಾ ಇದೆ ಅಂದರೆ ನಮಗೆ ಭಾಳ ತುಂಬ ತುಂಬ ಖುಷಿಯಾಗಿದೆ. ಯಾಕಂದರೆ ಇಷ್ಟೊಂದು ಹೋರಾಟಕ್ಕೆ ಎಪ್ಪತ್ತು ಮೂರು ಹೋರಾಟಗಳು ಆಗಿದ್ದಾವೆ. ಸತತ ಪ್ರಯತ್ನದಿಂದ ಸುಮಾರು ಆ, ಮೂವತ್ತು ಎಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಜನ ಬಲಿದಾನ ಆಗಿದೆ. ಆದರೆ ಅವರಿಗೆ ನಾವು ತುಂಬ ಶ್ರದ್ಧಾಂಜಲಿ ಸಲ್ ಸಲ್ಲಿಸಲು ಈ ಸಮಯದಲ್ಲಿ ಹೇಳಿ ಬಯಸ್ತಿದ್ದೀನಿ. ಅದಕ್ಕೆ ನಮಗೆ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನ ಆ, ಮು- ಸಮಾಪ್ತಿ ಮಾಡ್ತೇನೆ. ಜೈ ಶ್ರೀರಾಮ್.
ಮಾಜಿ ಶಾಸಕರಾದ ಶ್ರೀ ಜಗದೀಶ್ ಮೆಟಗುಡ್ ಅವರು ಸಾರ್ವಜನಿಕರಿಗೆ ಅನುಕೂಲ ಆಗುವ ದೃಷ್ಟಿಯಲ್ಲಿ ನೇರ ಪ್ರಸಾರವನ್ನು ವೀಕ್ಷಿಸಲು ಎಲ್ಇಡಿ ಸ್ಕ್ರೀನ್ಗಳನ್ನು ಅಳವಡಿಸಿದ್ದರು. ಅರ್ಬನ್ ಬ್ಯಾಂಕ್ ಎದುರುಗಡೆ ಇನ್ವೆಟಿವ್ ಗ್ರೂಪ್ ಹಾಗೂ ಶ್ರೀ ಮಂಜುನಾಥ್ ದರ್ಶನ್ ಹೋಟೆಲ್ ಮಾಲೀಕರಾದ ಶ್ರೀ ಪ್ರಕಾಶ್ ಪೂಜಾರಿ, ಅಜಯ್ ಪೌಟೆ ಹಾಗೂ ಗುರುಕನವರ್ ಬ್ರದರ್ಸ್ ಸಹಯೋಗದಲ್ಲಿ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನು ನೆರವೇರಿಸಿದ್ದರು. ನಗರದ ಶ್ರೀ ವಿಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ದರು. ಅದರಂತೆ ನಾನಾ ತರದ ಪ್ರಸಾದ ಸೇವೆಯನ್ನು ಕೂಡ ನೆರವೇರಿಸಿದ್ದಾರೆ. ನಗರದಲ್ಲಿ ಹಬ್ಬದ ವಾತಾವರಣ ಮೂಡಿ ಬಂದಂತಾಗಿದೆ. ಎಲ್ಲಿ ನೋಡಿದರಲ್ಲಿ ಜನರಲ್ಲಿ ರಾಮನ ಜಪದಲ್ಲಿದ್ದಾರೆ. ಜೈ ಶ್ರೀರಾಮ್. ಅಯೋಧ್ಯೆಯಲ್ಲಿ ಮಂದಿರದ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವು ಅನೇಕ ದೇಶದ ಗಣ್ಯರೊಂದಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಬಾಲಶ್ರೀ ರಾಮನ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಪೂಜಾ ಕಾರ್ಯಕ್ರಮವು ಭವ್ಯವಾಗಿ ನೆರವೇರುತ್ತಿದೆ.